ಬನ್ನಿ, ನೀವು ಒಂಚೂರು ಹೇಳ್ಕೊಡಿ.
Congratulations.
Thank you.
So ಈ ಸ್ಪೆಷಲ್ ಡೇ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಇವತ್ತು? ಕೆಲಸ ಮಾಡ್ತಾರೆ, ಸ್ಪೆಷಲ್ ಡೇ ದಿನ ಹೇಗಿದೆ?
ಸಖತ್ತಾಗಿದೆ. ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ. ನಾವು ಯೂಶ್ವಲಿ ಏನಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮ್ ಎಲ್ಲರೂ ಆಚೆ ಹೋಗೋದು, ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲ್ಯಾನ್ ಮಾಡ್ತಿರ್ತೀವಿ. But for the first time it was so memorable. ಯಾಕಂದರೆ ಶೂಟ್ ಮಾಡ್ತಿದ್ವಿ ನಾವು. ಪ್ರಾಬಬ್ಲಿ ಆಚೆ ಕಡೆ ಎಲ್ಲಾದರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ವೇನೋ. ಬಟ್ ಅಷ್ಟು because of this shoot ನಾವಿಬ್ಬರು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ. It was so beautiful. Plus ಆ ಸೆಟ್ಟಿಂಗ್ ಸಾಂಗಿಗೆಲ್ಲ ಇದ್ದಿದ್ದೆಲ್ಲ, it was like so romantic. ತುಂಬ ಇಷ್ಟ ಆಯ್ತು ಇವತ್ತು.
ಓಕೆ, ಸಿನಿಮಾ ಬಗ್ಗೆ ಮಾತಾಡಿ. ಏ, ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ತಿರೋದು, ಸೊ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡಿದ್ ಕೂಡ ಎರಡೂ ಇತ್ತು. ಸೊ ಒಟ್ಟಿಗೆ ಸಿನಿಮಾ ಮಾಡ್ತಿರೋ ಬಗ್ಗೆ ಏನು ಅನಿಸುತ್ತೆ?
ಎಲ್ಲರೂ ಕೂಡ ಯಾವಾಗಲೂ ಕೇಳ್ತಿದ್ರು, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ ಅಂತ. ಬಟ್ ನಾವು ನಾವು ಯಾವಾಗಲೂ ಅಂತಿದ್ವಿ, ನಮ್ಮಿಬ್ರಿಗೆ ಸೂಟ್ ಆಗೋ ಥರ ಯಾವಾಗಲಾದ್ರು ಸ್ಟೋರಿ ಬಂದರೆ ಡೆಫಿನೆಟಾಗಿ ಮಾಡ್ತೀವಿ ಅಂತ. ಅದೇ ಥರ ಒಂಥರ ಡಿಫ್ರೆಂಟಾಗಿ ಯುನೀಕಾಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು. ಆವಾಗ ನನಗಂತೂ ತುಂಬ ಇಷ್ಟ ಆಯಿತು. And it was like yes, ನಾವು ಇದನ್ನು ಮಾಡಲೇಬೇಕು ಅಂತ, ಮೂವಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. And it's been a beautiful journey. ಆ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಇಲ್ಲ, ಅವರು ಮನೆ ಯಜಮಾನರು ಮಾತಾಡ್ತಿದ್ರು, ಅದಕ್ಕೆ ಸೈಲೆಂಟ್ ಆಗಿದ್ದೆ.
ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಮದುವೆಯಾಗಿ ನಾಲ್ಕು ವರ್ಷ ಕಂಪ್ಲೀಟ್ ಆಯಿತು. ಸೊ ಇವತ್ತಿನ ದಿನ ಶೂಟಿಂಗ್ ಮಾಡ್ತಾಯಿದ್ದೀವಿ. ಇದನ್ನು ಪ್ಲ್ಯಾನ್ ಅಲ್ಲ, ಆ್ಯಕ್ಚುಲಿ ಶೂಟಿಂಗ್ ಡೇಟ್ಸ್ ಅವತ್ತಿಂದನೂ ಕ್ಲ್ಯಾಶ್ ಆಗ್ತಾಯಿತ್ತು ಸಾಂಗ್ ಸಾಂಗ್ ಶೂಟ್ಗೆ. ಸೊ ಇಪ್ಪತ್ತಾರನೇ ತಾರೀಕು ಇವತ್ತು, ನಾಳೆ ಎರಡು ದಿವಸ ಸಾಂಗ್ ಶೂಟ್ ನಡೀತಾ ಇತ್ತು. ಸೊ ಡೈರೆಕ್ಟರ್ ಕೇಳಿದ್ರು twenty sixth twenty seven shoot ಮಾಡಬೇಕು ಅಂತ. ಬಟ್ ನಮ್ಮ ಮೈಂಡಲ್ಲಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲಾದರೂ ಹೊರಗಡೆ ಎಲ್ಲ ಟ್ರಿಪ್ ಹೋಗಬೇಕಿತ್ತು ಬೇರೆ ದೇಶಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಬ್ಬರು ಫಸ್ಟ್ ಟೈಮ್ ಮೂವಿಲಿ ಆ್ಯಕ್ಟ್ ಮಾಡ್ತಾ ಇರೋದು, ಅದು ಒಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಅಂತ ಹೇಳಿದ್ರು. ಸೊ ಶೂಟಿಂಗಲ್ಲಿ ರೊಮ್ಯಾನ್ಸ್ ಮಾಡುವಂಥ ಒಂದು ಅದೃಷ್ಟ ಇವತ್ತು ನಮ್ಮ ಡೈರೆಕ್ಟರ್ ನಮಗೆ ತಂದುಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಫೋರ್ ಇಯರ್ಸ್ ಆಫ್ ಮ್ಯಾರೇಜಲ್ಲಿ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ತುಂಬ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರುವಂಥ ಒಂದು ವೆಡ್ಡಿಂಗ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿದೆ ಸಾಂಗ್ ಕೂಡ. ಇವತ್ತು ಫಸ್ಟು ಓಪನಿಂಗ್ ಶಾಟೇ ನಿವಿ ರೆಡ್ ಡ್ರೆಸ್ಸಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಒಂದು ಸೆಟಪ್ನ ರೆಡಿ ಮಾಡಿದರು. ಸೊ ಬೆಳಗ್ಗೆ ಬಂದ ತಕ್ಷಣ ಸಖತ್ ಖುಷಿಯಾಗೋಯ್ತು ನನಗೆ. ನನ್ನ ವೈಫಿಗೆ ಹೇಳ್ತಾ ಇದ್ದೆ, ನೋಡು ಇದಕ್ಕಿಂತ ಬೆಸ್ಟು ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಿತ್ತು ಅಂತ ಹೇಳಿ ತುಂಬ ಖುಷಿ ಆಯ್ತು ಇವತ್ತು. ಆ್ಯಂಡ್ ಸಿನಿಮಾ ಬಗ್ಗೆ ಕೇಳಿದ್ರಿ, ಸಿನಿಮಾ ಜಾಸ್ತಿ ಇವತ್ತು ಸಿನಿಮಾ ಬಗ್ಗೆ ಹೇಳ್ಬಿಡಿ ಅಂತ ಡೈರೆಕ್ಟ್ರು ಬೆಳಗ್ಗೆಯಿಂದ ಒಂದು ಹದಿನೈದು ಸಲ ಹೇಳಿದ್ದಾರೆ ನಮಗೆ. ಸೊ ಹಂಗಾಗಿ ನನಗೆ ಈ ಸಿನಿಮಾ ನಾನು ನೀವು ಏನಕ್ಕೆ ಒಪ್ಕೊಂಡ್ವಿ ಅಂತ ಹೇಳಿದ್ರೆ, ಕತೆ ತುಂಬ ಚೆನ್ನಾಗಿತ್ತು. ಒಂದು ಸೈಕೋ ಥ್ರಿಲ್ಲರ್ ಸ್ಟೋರಿ ಇದು. ನಿವೇದಿತಾ ಅವರು ಈ ಸಿನಿಮಾದಲ್ಲಿ ತುಂಬ ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹೋಪ್ ಹೋಪ್ಫುಲಿ ನಾನು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಸ್ಕ್ರೀನಲ್ಲಿ ಬಂದಿದೆ. ಆ್ಯಂಡ್ ಮಿಕ್ಕಿದ್ದು ಡೈರೆಕ್ಟರ್ ಹೇಳಬೇಕು ಸಿನಿಮಾ ಬಗ್ಗೆ.
ನಿವೇದಿತಾ, ಈ ಸಿನಿಮಾ ಒಪ್ಕೊಳ್ಳೋಕೆ ಏನು ಕಾರಣ? ಒಂದು ಚಂದನ್ ಇದ್ದಾರೆ ಅಂತ ಅಥವಾ ಏನು? What the reason, main reason?
Actually Puneeth sir ಬಂದುಬಿಟ್ಟು ಸ್ಟೋರಿ ಹೇಳಿದಾಗ ನಾನು ಇಮ್ಯಾಜಿನೇಷನ್ ಕೊಟ್ಟೋಗ್ಬಿಟ್ಟಿದ್ದೆ. ಅವ್ರು ಅಷ್ಟು ಚೆನ್ನಾಗಿ ಸ್ಟೋರಿ ನರೇಟ್ ಮಾಡಿದ್ರು. I don't know, ಯ ಇಲ್ಲಿವರೆಗೂ ಯಾರೂ ಅಷ್ಟು ಚೆನ್ನಾಗಿ ಸ್ಟೋರಿ ನನ್ಗೆ ನನ್ಗೆ ಗೊತ್ತಿಲ್ಲ. I mean he was like ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ರು. ಸೊ ಆವಾಗಲೇ ಒಪ್ಕೊಂಬಿಟ್ಟೆ ನಾನು ಮಾಡಬೇಕು ಅಂತ. ಸ್ಟೋರಿ ಎಲ್ಲ ಹೇಳಾದಮೇಲೆ ಅವರು ಚಂದನ್ ಹೀರೋ ಆಗಿ ಮಾಡಬೇಕು ಅಂತ ಅಂದರು. ಅವಾಗ ಇನ್ನೂ ಖುಷಿ ಆಯಿತು, ಓ ವಾವ್, ಇನ್ನೂ ಚೆನ್ನಾಗಿರತ್ತೆ, ಇನ್ನೂ ಕಂಫರ್ಟಬಲ್ ಆಗಿ ಮಾಡ್ಬೋದು ಅಂತ. ಸೊ ಎರಡೂ ಕೂಡ ರೀಸನ್ನೇ.
But ಇಲ್ಲಿವರೆಗೆ ಎಷ್ಟು ಕತೆ ಕೇಳಿದ್ರಿ ನಿವೇದಿತಾ? ಏಕೆಂದರೆ ತುಂಬ ಸಲ ನಿವೇದಿತಾ ಸಿನಿಮಾ ಹೀರೋಯಿನ್ ಅಂತ ಹೀರೋಯಿನ್ ಅಂತ ಸಾಕಷ್ಟು ಬಾರಿ ಕೇಳಿದ್ದು. ಬಟ್ ಈಗ ಬರೋ ತನಕ ಎಷ್ಟು ಕತೆ ಕೇಳಿದ್ರಿ ನೀವು?
ಆ್ಯಕ್ಚುಲಿ ತುಂಬ ಕತೆಗಳು ಕೇಳಿದ್ದೀನಿ. ಬಟ್ ಏನಾಗ್ತಿತ್ತು ಅಂದರೆ ನಾನು ರಿಯಾಲಿಟಿ ಶೋಸ್ ಮಾಡ್ತಿದ್ದಿದ್ದರಿಂದ ನನಗೆ ಡೇಟ್ಸ್ ಕ್ಲ್ಯಾಶಸ್ ಆಗ್ತಿತ್ತು. ಇನ್ ಕೇಸ್ ನಾವು ಸ್ಟಾರ್ಟ್ ಮಾಡಿದ್ರೆ ರಿಯಾಲಿಟಿ ಶೋ ಸಿಕ್ಸ್ ಮಂತ್ಸ್ ಹೋಗುತ್ತೆ, ನಾವು ಮೂವಿಗೆ ಅಷ್ಟು ಡೇಟ್ಸ್ ಕೊಡೋಕ್ಕಾಗಲ್ಲ. ಸೊ ಅದಕ್ಕೆ ಕಮಿಟ್ಮೆಂಟ್ಸ್ ಇರೋದ್ರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಇವರು ಸ್ಟೋರಿ ಹೇಳಿದಾಗ I was like ನಂಗೆ ಅವಾಗ ಯಾವ ಶೋನೂ ಮಾಡ್ತಿರ್ಲಿಲ್ಲ. ಸೊ ಯಾ ಇದು it's the perfect time, perfect opportunity ಅಂತ ಹೇಳಿ it was like everything was perfect.
So future ಸಾಕಷ್ಟು ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮಿಂದ?
Sure, <laughs> ಅಂದರೆ ನನಗೂ ಇಷ್ಟ ಮಾಡೋದಕ್ಕೆ. ಸ್ಟೋರಿ ತುಂಬ ಚೆನ್ನಾಗಿದ್ದು, ನನ್ನ ನಾನು ಅಷ್ಟು ಕ್ಯಾರೆಕ್ಟರಿಗೆ ಸೂಟ್ ಆದರೆ ಡೆಫಿನೆಟ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ ಚಂದನ್, ಇವತ್ತಿನ ಸಾಂಗ್ ಬಗ್ಗೆ ಹೇಳಿ, ಎಷ್ಟು ಎಂಜಾಯ್ ಮಾಡ್ತೀರಾ, ಎಷ್ಟು ಸ್ಪೆಷಲ್ ಆಗಿದೆ ಈ ಸಾಂಗು? ಏಕೆಂದರೆ ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ಈ ಸಾಂಗನ್ನು ಶೂಟ್ ಮಾಡ್ತಿರೋದು.
ಕರೆಕ್ಟ್. ಸಾಂಗ್ ತುಂಬ ರೊಮ್ಯಾಂಟಿಕ್ ಸಾಂಗು, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. Music director
M S Thyagaraj.
M S Thyagaraj ಅವರು ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರು. ಇವತ್ತು ಸ್ಪೆಷಲಿ ಮಾಡಿದಂಥ ಹಾಡು ಒಂದು ರೊಮ್ಯಾಂಟಿಕ್ ಸಾಂಗು, ತುಂಬ ಚೆನ್ನಾಗಿತ್ತು. ಇದೊಂಥರ ನಮ್ಮ ಲೈಫ್ ಟೈಮ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ಇದು. ನಾಲ್ಕನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ನಾವೊಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಮಾಡಿದ್ವಿ ಅಂತ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು. ಒಂಥರ ಅದು ನ್ಯಾಚುರಲ್ ಆಗಿತ್ತು. ಪ್ರತಿಯೊಂದು ಸೀಕ್ವೆನ್ಸ್ ಅವರು ಕೊರಿಯೋಗ್ರಾಫರು ನಮಗೇನು ಸ್ಟೆಪ್ಸ್ ಹೇಳ್ಕೊಡ್ತಾಯಿದ್ರು, ಆ ಸ್ಟೆಪ್ಸ್ನ ನಾವು ಮಾಡಬೇಕಾದಾಗ ತುಂಬ ಒಂಥರ ಇನ್ವಾಲ್ವ್ಮೆಂಟು, ಒಂದು ಫೀಲ್ ಇತ್ತು, ಚೆನ್ನಾಗಿತ್ತು. Because ನನ್ನ ಹೆಂಡತಿ ಜೊತೆನೇ ಮಾಡ್ತಿರೋದಲ್ವ, ಸೊ ಸ್ವಲ್ಪ ಕಂಫರ್ಟಬಲ್ ಇತ್ತು. ಸೊ ಹಾಗಾಗಿ ಸಾಂಗ್ ತುಂಬ ಚೆನ್ನಾಗಿ ಬಂದಿತ್ತು.
ಮಾಡ್ತಾ ಇದ್ದೀರಾ ಸಾಂಗ್ ಯಾವ ಥೀಮಲ್ಲಿ ಬರುತ್ತೆ ಮತ್ತೆ ಯಾವ ಸಿಚುವೇಶನ್ ಸಾಂಗ್ ಬರುತ್ತೆ?
ಹಾಂ ಸರ್, ಅಂದರೆ ಕಥೆಯಲ್ಲಿ ಹೀರೋ ಫಸ್ಟ್ ಟೈಮ್ ಮನೆಗೆ ಬಂದಿರ್ತಾರೆ ಹೀರೋಯಿನ್ ನೋಡೋದಕ್ಕೆ ಅಂತ. ಆವಾಗ ಒಂದು ಸಾಂಗ್ ನಡೆಯುತ್ತೆ ಇದು, ಅದು sequence,
ಏನ್ ಸಾಂಗ್ ಸರ್ ಇದು?
romantic song, duet song ಅಂತಲೂ ಹೇಳ್ಬೋದು. ತುಂಬ ಸ್ಪೆಷಲ್ ಸಾಂಗು. ಅದೇ ಮೇಡಮ್ ಅವರು ಸರ್ ಬಂದು ಬೆಳಗ್ಗೆ ಹೇಳಿದ್ರು, ಶೇಕ್ ಹ್ಯಾಂಡ್ ಮಾಡಬೇಕಾದ್ರೆ ಹೇಳಿದ್ರು ಇವತ್ತು ನಂದು ಆ್ಯನಿವರ್ಸರಿ ಅಪ್ಪ ಅಂತ. ಸೊ ಅಲ್ಲಿವರೆಗೂ ಗೊತ್ತಿಲ್ಲ. ಅದಕ್ಕೆ ಮುಂಚೆನೇ ಫಸ್ಟು ಸೆಟಪ್ಪೇ ನಾವು ಕ್ಯಾಂಡಲ್ ಡಿನ್ನರ್ ಸೆಟಪ್ ರೆಡಿ ಮಾಡಿದ್ವಿ. ಸೊ ಅವ್ರು ಬೆಳಗ್ಗೆ ಹೇಳಿದಾಗ ಅಷ್ಟೇ ನಮಗೆ ಗೊತ್ತಾಯಿತು. ಆಮೇಲೆ ಸಡನ್ನಾಗಿ ಇದೆಲ್ಲ ಅರೇಂಜ್ಮೆಂಟ್ಸ್ ಆಯಿತು ಅಷ್ಟೇ.
ಓಕೆ, ಸಿನಿಮಾ ಶೂಟಿಂಗ್ ಎಲ್ಲಿ ತನಕ ಬಂದಿದೆ?
ಸರ್, ಈಗ ಒಂದು ತರ್ಟಿ ಪರ್ಸೆಂಟ್ ಮುಗಿದಿದೆ ಸರ್.
ಹ್ಮ್
ಇನ್ನೊಂದು ಇನ್ನೊಂದು ಒಂದೊಂದು ತರ್ಟಿ ಫೈವ್ ಡೇಸ್ ಬ್ಯಾಲೆನ್ಸ್ ಇದೆ. ಅದು ಮುಗಿದ್ರೆ ಆಲ್ಮೋಸ್ಟ್ ಮುಗ್ದಂಗೆ ಸಿನಿಮಾ.
ಓಕೆ, ಚಂದ ಮತ್ತು ನಿವೇದಿತನ ಹಾಕೋಬೇಕು ಅಂತ ಯಾಕೆ ಅನ್ಕೊಂಡು ಯಾವಾಗ ಕತೆ ಇದು ಮಾಡಿ ರೆಡಿ ಮಾಡ್ಕೊಂಡಿದ್ದು?
ಸರ್, ಇಲ್ಲ, ಈ ಕತೆಗೆ ಸ್ಪೆಷಲ್ ಆಗಿರೋವಂಥ ಒಂದು ಯಾರಾದರೂ ಹೊಸ ಇದನ್ನು ಒಂದು ಬೇಕಿತ್ತು ನನಗೆ.
ಹ್ಮ್
ಸೊ ಅವ್ರು ತುಂಬ ಅಂದ್ಕೊತಿದ್ದಾಗ ಯಾರು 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 ಅಂದಾಗ ನನಗೆ ನಿವೇದಿತಾ ಮೇಡಮ್ ಅಂತ ಅಂದ್ಕೊಂಡಿದ್ದೆ. ಸರಿ ಹೋಗಿ ಒಂದು ಸತಿ ಹೇಳ್ಬಿಡೋಣ ಕತೆ ಅಂತೇಳಿ ಹೋಗಿ ಹೇಳಿದೆ. ಸರ್ರು ಮತ್ತು ಮೇಡಮ್ ಇಬ್ಬರು ಕೂತ್ಕೊಂಡು ಕತೆ ಕೇಳಿದ್ರು. ಸೊ ಕೇ ಹೇಳ್ತಾ ಹೇಳ್ತಾ ಇಬ್ಬರು ಮಿಡಲಲ್ಲಿ ಕೇಳಿದ್ರು ಸರ್, ಹೀರೋ ಕ್ಯಾರೆಕ್ಟರ್ ಯಾರ ಕೈಲಿ ಮಾಡಿಸ್ಬೇಕಪ್ಪ, ಯಾರು ಯಾರಂತ ಅಂದ್ಕೊಂಡಿದ್ದೀರಾ ಅಂತ. ಸರ್ ಫಸ್ಟ್ ಫುಲ್ ಕತೆ ಹೇಳ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಸರ್, ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಅಂದೆ. ಸೊ ಫಸ್ಟ್ ಹೋಗಿದ್ದು ಮೇಡಮ್ಗೆ ಹೇಳಬೇಕು ಅಂತ. ಸೊ ಅವರಿಬ್ಬರು ಕತೆ ಕೇಳ್ತಾ ಇದ್ರಲ್ಲ, ಸರಿ ಹಂಗೆ ಆಮೇಲೆ ಸರ್ ನೀವೇ ಮಾಡಬೇಡಿ ಸರ್ ಅದನ್ನು ಅಂತ ಅಂದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು ಸರ್.
ಅವ್ರ ಕತೆ ಹೇಳ್ಬೇಕಾದ್ರೆ ಗೊತ್ತಾಯ್ತು ನನಗೆ ಆ ಕ್ಯಾರೆಕ್ಟರ್ ಯಾರದು ಅಂತ.
ಓಕೆ, ಸೊ ಅವ್ರು ಡಿಸೈಡ್ ನೀವೇ ಅಂತೇಳಿ.
ಅಲ್ಲ, ನಾನು ಡಿಸೈಡ್ ಆಗ್ಬಿಟ್ಟು ನಾನು ಇಮ್ಯಾಜಿನೇಷನ್ ಹೋಗ್ಬಿಟ್ಟಿದ್ದೆ, ಪಾಪ ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಇಮ್ಯಾಜಿನೇಷನ್ ಹೋದ್ ನಾನೇ ಅಂತ ಹೋಗ್ತಾ ಇದ್ದೆ. ಆಮೇಲೆ ಲಾಸ್ಟಿಗೆ ಅದೇ ಹೇಳಿದ್ರು, ಸರ್ ಆ ಕ್ಯಾರೆಕ್ಟರ್ ನೀವೇ ಮಾಡ್ಬೇಕು ಸರ್ ಅಂತ.
ಆ್ಯಕ್ಚುಲಿ ಇವತ್ತು ನಮಗೂ ಸರ್ಪ್ರೈಸ್. ಇವತ್ತು ಫಸ್ಟೇ ನಾವು ಏನದು ಕ್ಯಾಂಡಲ್ ಲೈಟ್ ಡಿನ್ನರ್ ಸೆಟಪ್ ಮಾಡ್ಕೊಂಡಿದ್ವಿ, ಯಾಕಂದರೆ ಓಪನಿಂಗ್ ಅದರಿಂದ ಮಾಡೋಣ ಅಂತ. ಸೊ ಸಾರ್ ಬಟ್ ಸಾರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ದೀನಿ ನಾನು. ಸಾರ್ ಬಂದ ತಕ್ಷಣ ಸಾರ್ ಮೇಡಮ್ ಇಬ್ಬರು ಬಂದರು, ಶೂಟೆಲ್ಲ ಮಾಡಿದ್ವಿ, ಕ್ಯಾಂಡಲ್ ಲೈಟ್ ಡಿನ್ನರ್ ಸೆಟಪ್ ಎಲ್ಲ ಮಾಡಿದ್ವಿ. ಆಮೇಲೆ ಮೇಡಮ್ ಸ್ವೀಟ್ ತಂದು ಕೊಟ್ಟರು. ಏನು ಮೇಡಮ್ ಅಂದಾಗ ಆ್ಯನಿವರ್ಸರಿ ಅಂದರು. ಸೊ ನಮಗೂ ಸರ್ಪ್ರೈಸ್ ಆಗಿತ್ತು, ಅವ್ರಿಗೂ ಸರ್ಪ್ರೈಸ್ ಆಗಿತ್ತು. ಸೊ ತುಂಬ ಖುಷಿ ಆಯಿತು. ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ ಮೆಲೋಡಿ ಆಗಿದೆ ಮತ್ತು ಏನಂತ ಫುಲ್ ಒಂದು ರೊಮ್ಯಾಂಟಿಕ್ ಆಗಿದೆ. ಬಟ್ ಇವ್ರಿಬ್ರಿಗೆ ಮಾಡಿಸ್ದಂಗೆ ಇದೆ ಸಾಂಗ್ ಅದು. ಚೆನ್ನಾಗಿ ಬರ್ತಿದೆ ಇನ್ನೂ. ನಾನು
ಅದೇ ಅದೇನೋ ಹೇಳಿದ್ರಲ್ಲ ಯಾವ ಥರ ಬರ್ತಾ ಇದೆ ಅಂತ ಅವಾಗ ಹೇಳ್ತಿದ್ರ, ಯಾವ ಥರ ಬರ್ತಾ ಇದೆ ಅಂತ ಹೇಳಿದ್ರೆ ಚೆನ್ನಾಗಿ ಬರ್ತಾ ಇದೆ ಅಂತ.
ಯಾವುದು ಅದೇ ರೊಮ್ಯಾಂಟಿಕ್ ಆಗಿ ಬರ್ತಿದೆ.
Thank you. ದಯವಿಟ್ಟು ಎಲ್ಲ ಕೇಕ್ ತಿನ್ಕೊಂಡು ಹೋಗ್ಬೇಕು.
ಸರ್ ಹಂಗೆ. ಹಾಂ ಸರ್, ಸರ್ ಬನ್ನಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್. ಹಾಂ ಬನ್ನಿ ಸರ್, ಒಂದು ಫೋಟೋ.
ಹಾಂ
ಹಾಂ ಇದು ಮೋಹನ್ ಸರ್, ಹಂಗೆ ನಿಂತ್ಕೊಳ್ಳಿ ಸರ್.
ಮೋಹನ್ ಮೋಹನ್.
ಇಲ್ಲಿ ಇಲ್ಲಿ ಈ ಮೋಹನ್ ಸರ್, ಮೋಹನ್ ಸರ್ ನೋಡಿ ನೋಡಿ ನೋಡಿ. ಹಾಂ ಕೊಡಿ sir
Thank you sir, thank you so much.
ಒಂದು ಫೋಟೋ ಸರ್. ಹಾಗೆ ರೀ.
ಏ ಏನದೇನೋ ಮಾಡ್ತಾರೆ ನೋಡೋಣ, ನಿಂತ್ಕೊಂಡಿದ್ದೆ ಸುಮ್ಮನೆ ಯಾಕೆ?
ಓಕೆ.